ಸ್ನೇಹಿತರೆ, ಆಟದ ವಿಷಯ ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ಆಸೆಗಳು ಇರುತ್ತೆ. ಕೆಲವರಿಗೆ ಸಂಗಾತಿ ಚೆನ್ನಾಗಿರಬೇಕು, ಸುಂದರವಾಗಿರಬೇಕು, ತೆಳ್ಳಗಿರಬೇಕು, ಬೆಳ್ಳಗಿರಬೇಕು, ಹೀಗೆ ಹಲವಾರು ಆಸೆಗಳು ಇರುತ್ತೆ. ಆದರೆ ಕೆಲವೊಂದು ಹುಡುಗರಿಗೆ ತಮಗಿಂತ ದೊಡ್ಡ ವಯಸ್ಸಿನ ಹೆಂಗಸರನ್ನು ಕಂಡರೆ ತುಂಬಾ ಇಷ್ಟಪಡುತ್ತಾರೆ. ಅದರಲ್ಲೂ ಮದುವೆಯಾದ ಹೆಂಗಸರನ್ನು ನೋಡಿದರೆ ಅತಿ ಉದ್ರಿಕಕ್ಕೆ ಒಳಗಾಗುತ್ತಾರೆ. ಅವರೊಂದಿಗೆ ಸಂಪರ್ಕ ಬೆಳೆಸಲು ಬಯಸುತ್ತಾರೆ. ಯಾಕೆ ಈ ರೀತಿ, ಯಾಕೆ ತಮಗಿಂತ ವಯಸ್ಸಿನ ಮಹಿಳೆಯರನ್ನು ಕಂಡರೆ ಯಾಕೆ ಇಷ್ಟಪಡುತ್ತಾರೆ, ಏನು ಕಾರಣ? ನಿಮಗಿಂತ ದೊಡ್ಡ ವಯಸ್ಸಿನ ಹುಡುಗಿಯರನ್ನು ಮದುವೆಯಾಗಬೇಕೆಂದು ಅಂದುಕೊಂಡಿದ್ದರೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಓ ಮನಸ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ತಮಗಿಂತ ದೊಡ್ಡ ವಯಸ್ಸಿನ ಮಹಿಳೆಯೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿದರೆ ಅತಿ ಹೆಚ್ಚಿನ ಸುಖ ಸಿಗುತ್ತೆ ಎಂದು ಕೆಲವರು ನಂಬಿರುತ್ತಾರೆ. ಯಾಕೆಂದರೆ ಹೆಣ್ಣು ಗಂಡಿಗಿಂತ ವೇಗವಾಗಿ ಬೆಳವಣಿಗೆ ಹೊಂದುತ್ತಾಳೆ. ಅವಳೊಂದಿಗೆ ಹೆಚ್ಚಿನ ಸುಖ ಸಿಗುತ್ತೆ ಎಂದು ಕೆಲವರು ಹುಡುಗರು ನಂಬಿರುತ್ತಾರೆ. ತಮಗಿಂತ ದೊಡ್ಡ ವಯಸ್ಸಿನ ಮಹಿಳೆಯರು ಎಲ್ಲಾ ವಿಷಯಗಳು ಅರ್ಥಮಾಡಿಕೊಳ್ಳುತ್ತಾರೆ. ತಮಗೆ ಬೇಕಾದ ಸುಖ ನೀಡುತ್ತಾರೆ, ಅವರ ಅನುಭವದಿಂದ ಎಲ್ಲ ಗೊತ್ತಿರುತ್ತೆ ಅಂತ ಅತಿ ಹೆಚ್ಚಿನ ಜನ ತಮ್ಮಗಿಂತ ದೊಡ್ಡ ವಯಸ್ಸಿನ ಮಹಿಳೆಯರನ್ನು ಇಷ್ಟಪಡುತ್ತಾರೆ. ಈಗಿನ ತಂತ್ರಜ್ಞಾನ ಲೋಕದಲ್ಲಿ ಮದುವೆಯಾಗಿರುವ ಮಹಿಳೆಯರೊಂದಿಗೆ ಸಂಪರ್ಕ ಬೆಳೆಸಲು ನಾನಾ ರೀತಿಯ ಇಂಟರ್ನೆಟ್ ಜಾಲತಾಣಗಳಲ್ಲಿ ಸಿಗುತ್ತಾರೆ. ಮದುವೆಯಾದ ಹೆಣ್ಣಿನ ಜೊತೆ ಸಂಬಂಧ ಬೆಳೆಸುವುದು ಅತಿ ಸುರಕ್ಷಿತ ಎಂದು ಕೆಲವರು ನಂಬಿರುತ್ತಾರೆ. ಏಕೆಂದರೆ ಅವರ ಅನುಭವದಿಂದ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಎಲ್ಲ ಅವರಿಗೆ ಗೊತ್ತಿರುತ್ತೆ. ಇನ್ನು ನೀವು ನಿಮಗಿಂತ ದೊಡ್ಡ ವಯಸ್ಸಿನ ಮಹಿಳೆಯರನ್ನು ಇಷ್ಟಪಡುತ್ತಿದ್ದರೆ ನಿಮಗಿರಬೇಕಾಗಿದ್ದು ಧೈರ್ಯ. ಏನೇ ಕಷ್ಟ ಬಂದರೂ ಎಲ್ಲಾ ವಿಷಯದಲ್ಲೂ ಅವಳ ಜೊತೆ ನಿಂತು ಧೈರ್ಯದಿಂದ ಇದ್ದರೆ ಅವಳಿಗೆ ತುಂಬಾ ಇಷ್ಟವಾಗುತ್ತೀರಾ. ಬದಲಾಗಿ ನೀವು ಹೆದರ್ಕೊಂಡಿದ್ದರೆ ನಿಮಗಿಂತ ಚಿಕ್ಕ ವಯಸ್ಸಿನ ಮಹಿಳೆಯರನ್ನು ಮದುವೆಯಾಗುವುದು ಒಳಿತು. ಯಾಕೆಂದರೆ ಸಣ್ಣ ವಯಸ್ಸಿನ ಹುಡುಗಿಯರಿಗೆ ಭಯ, ತಿಳುವಳಿಕೆ ಎಲ್ಲಾ ಕಮ್ಮಿ ಇರುತ್ತೆ. ಆದರೆ ಮಧ್ಯ ವಯಸ್ಕ ಹೆಂಗಸರಿಗೆ ಎಲ್ಲವೂ ತಿಳಿದಿರುತ್ತೆ. ಯಾವಾಗ ಏನು ಮಾಡಬೇಕೆಂದು ಎಲ್ಲವೂ ತಿಳಿದಿರುತ್ತೆ. ನೀವು ಎಷ್ಟು ಪ್ರಬುದ್ಧರಾಗಿದ್ದೀರಾ, ಯಾರ ಜೊತೆ ಹೇಗೆ ನಡೆದುಕೊಳ್ಳುತ್ತೀರಾ, ನಿಮ್ಮ ನಡವಳಿಕೆ ನೋಡಿ ಮಧ್ಯ ವಯಸ್ಸಿನ ಮಹಿಳೆಯರು ನಿಮ್ಮ ಜೊತೆ ಸಂಬಂಧ ಬೆಳೆಸಲು ಇಷ್ಟಪಡುತ್ತಾರೆ.
ಹೊರತು ನಿಮ್ಮ ಉದ್ರಿಕತೆ ನೋಡಿ ಅಲ್ಲ. ಆದರೆ ಸಣ್ಣ ವಯಸ್ಸಿನ ಹುಡುಗಿಯರು ಇದೆಲ್ಲ ನೋಡುವುದಿಲ್ಲ. ಅಷ್ಟೊಂದು ಲೋಕ ಜ್ಞಾನ ಇರುವುದಿಲ್ಲ. ಆದ್ದರಿಂದ ದೈಹಿಕ ಆಕರ್ಷಣೆ ಒಳಗಾದ ಕೂಡಲೇ ಸಂಪೂರ್ಣ ದೇಹವನ್ನು ನಿಮಗೆ ಒಪ್ಪಿಸುತ್ತಾರೆ. ಆದ್ದರಿಂದ ಅತಿ ಬೇಗನೆ ಸಣ್ಣ ವಯಸ್ಸಿನ ಹೆಂಗಸರು ಬೇಗ ದಾರಿ ತಪ್ಪುತ್ತಾರೆ. ಸ್ನೇಹಿತರೇ, ನಿಮಗಿಂತ ದೊಡ್ಡ ವಯಸ್ಸಿನ ಮಹಿಳೆಯರನ್ನು ಮದುವೆಯಾಗಬೇಕು ಅಂದುಕೊಂಡಿದ್ದರೆ ನಿಮಗೆ ಇರಬೇಕಾದ ಅರ್ಹತೆ ಪ್ರಬುದ್ಧತೆ ಅಥವಾ ಮೆಚುರಿಟಿ ಅನ್ನೋದು ಇರಬೇಕಾಗುತ್ತೆ. ಅದೇ ನೀವು ಸಣ್ಣ ವಯಸ್ಸಿನ ಹುಡುಗಿಯರನ್ನು ಮದುವೆ ಆಗಬೇಕು ಅಂದುಕೊಂಡಿದ್ದರೆ ಇದ್ಯಾವುದು ಸಮಸ್ಯೆ ಬರುವುದಿಲ್ಲ. ನಂತರ ಆಕೆಗೆ ಲೋಕ ಜ್ಞಾನದ ಅರಿವಾದಾಗ ಆಕೆ ನಿಮ್ಮನ್ನು ಅಳೆಯೋಕೆ ಪ್ರಾರಂಭಿಸುತ್ತಾಳೆ. ಆದ್ದರಿಂದ ತಮಗಿಂತ ಹೆಚ್ಚು ವಯಸ್ಸಿನ ಹೆಣ್ಣನ್ನು ಮದುವೆಯಾಗುವುದು ಒಂದು ಅರ್ಥದಲ್ಲಿ ತುಂಬಾ ಒಳ್ಳೆಯದೇ. ಆದ್ದರಿಂದ ನಿಮಗಿಂತ ಪ್ರಾಯದಲ್ಲಿ ದೊಡ್ಡದಾಗಿರುವ ಹೆಣ್ಣು ನಿಮ್ಮನ್ನು ಪ್ರೀತಿಸೋಕೆ ಇಂಟರೆಸ್ಟ್ ತೋರಿಸಿದರೆ ನಿಮ್ಮ ನಡವಳಿಕೆ ನೋಡಿ ನಿಮ್ಮನ್ನು ಇಷ್ಟಪಡುತ್ತಾರೆ ಹೊರತು ಬೀರೂಂದನಲ್ಲ. ನಿಮಗಿಂತ ದೊಡ್ಡ ವಯಸ್ಸಿನ ಹುಡುಗಿಯನ್ನು ಇಂಪ್ರೆಸ್ ಮಾಡೋಕೆ ನೀವು ಪ್ರಯತ್ನ ಪಟ್ಟರೆ ನೀವು ಸರಿಯಾದ ಗುರಿ ಹೊಂದಿರಬೇಕು. ಯಾಕಂದರೆ ಅವರಿಗೆ ಜೀವನದಲ್ಲಿ ರಿಚ್ಚಾಗಿರಬೇಕು, ಏನಾದರೂ ಸಾಧನೆ ಮಾಡಿರಬೇಕು, ಏನಾದರೂ ಹೀಗೆ ಅಂದುಕೊಂಡಿರುತ್ತಾರೆ. ಆವಾಗ ನೀವು ವಿನಾಕಾರಣ ಕಾಲಹರಣ ಮಾಡುತ್ತಿದ್ದರೆ ಅವರು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿಸುವುದಿಲ್ಲ. ನಿಮ್ಮ ಜೊತೆ ಸರಿಯಾದ ದೈಹಿಕ ಸಂಪರ್ಕ ಬೆಳೆಸುವುದಿಲ್ಲ. ವಯಸ್ಸಿನಲ್ಲಿ ದೊಡ್ಡ ಹುಡುಗಿಯರನ್ನು ಅಥವಾ ಮಹಿಳೆಯರನ್ನು ಇಂಪ್ರೆಸ್ ಮಾಡಿದ ಕೂಡಲೇ ಅವರು ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳಲ್ಲ. ಏಕೆಂದರೆ ಆಕೆಯ ಜೀವನದಲ್ಲಿ ಕೆಲವೊಂದು ಕಹಿ ಘಟನೆಗಳು ನಡೆದಿರಬಹುದು. ಮುಖ್ಯವಾಗಿ ಮದುವೆಯಾಗಿ ವಿಚ್ಛೇದನ ಪಡೆದು ಎರಡನೇ ಮದುವೆಯಾಗಿರುವ ಸ್ತ್ರೀಯರು. ಇವರು 10 ಸಾರಿ ಯೋಚಿಸಿ ಆಮೇಲೆ ಸಂಬಂಧ ಹೊಂದುತ್ತಾರೆ. ಲೈಂಗಿಕ ಜೀವನಕ್ಕಿಂತ ಹೆಚ್ಚಾಗಿ ಮದುವೆಯಾದ ಮೇಲೆ ಸುಖಕರ ಜೀವನ ನಡೆಸಲು ಹೆಚ್ಚು ಹೊತ್ತು ಕೊಡುತ್ತಾರೆ. ಆದರೆ ನಿಮಗಿಂತ ಸಣ್ಣ ವಯಸ್ಸಿನ ಹುಡುಗಿಯರನ್ನು ಇಂಪ್ರೆಸ್ ಮಾಡಿದರೆ ಹಿಂದೆ ಮುಂದೆ ನೋಡದೆ ನಿಮ್ಮನ್ನು ಒಪ್ಪಿಕೊಳ್ಳಬಹುದು. ಏಕೆಂದರೆ ಮದುವೆಯಾದ ಮೇಲೆ ಜೀವನ ಹೇಗೆ ಎಂದು ಅವಳಿಗೆ ಯಾವುದೇ ಇರುವುದಿಲ್ಲ. ಸ್ನೇಹಿತರೆ, ಏನೇ ಆಗಿರಲಿ ಮದುವೆಯಾಗುವುದು ಅಥವಾ ಸಂಬಂಧ ಬೆಳೆಸುವುದು ಯಾವುದೇ ಆಗಿರಲಿ, ಮೊದಲು ನಮ್ಮ ಕಾಲ ಮೇಲೆ ನಾವು ನಿಂತು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವವರಾಗಿರಬೇಕು. ನಮ್ಮ ವಯಸ್ಸಿಗಿಂತ ಸಣ್ಣವರು ಅಥವಾ ವಯಸ್ಸಿನಲ್ಲಿ ದೊಡ್ಡವರು ಎಲ್ಲರೂ ಸಹ ನಮ್ಮನ್ನು ಪ್ರೀತಿಸುತ್ತಾರೆ. ವಿಡಿಯೋ ನೋಡೋ ಪ್ರತಿಯೊಬ್ಬರು ನಮ್ಮ O manase ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.